ಹೆಣ್ಣು ಮಕ್ಕಳಂದರೆ ಒಂದು ಭೀಕರ ಕಾಯಿಲೆ, ಅದರಿಂದ ಪಾರಾದರೆ ಸಾಕು ಎಂಬಂತೆ ಅವರೆಲ್ಲರ ಮನಸ್ಥಿತಿ ಇತ್ತು. ಹೆಣ್ಣು ಮಕ್ಕಳು ಹೇಗಿದ್ದಾರೆ, ಸುಖವಾಗಿದ್ದಾರಾ ಅಂತ ಕೇಳುವುದು ಆಗಿನ ಕಾಲದಲ್ಲಿ ಚಾಲ್ತಿಯಲ್ಲಿ ಇಲ್ಲದಿರುವ ಜನಪ್ರಿಯ ಚಾಲ್ತಿಯಲ್ಲಿ ಇರುವ ಜನಪ್ರಿಯ ಪ್ರಶ್ನೆಯೂ ಆಗಿರಲಿಲ್ಲ. ನನ್ನ ಮಕ್ಕಳು ಹೇಳ್ತಾರೆ ಈಗಲೇ ಮದುವೆ ಬೇಡ ಅಂತ ಗಲಾಟೆ ಮಾಡ್ತಾರೆ, ಕೆಲ್ಸಕ್ಕೆ ಹೋಗ್ತೀವಿ ಅಂತಾರೆ. ಕೆಲಸ ಮಾಡಲಿ ಅಂತ ನಾನು ಹೇಳುವ ಅಷ್ಟೊತ್ತಿಗೆ ಇನ್ಯಾರೋ ಮನೆಯಲ್ಲಿರೋ ಹೆಣ್ಮಗಳು ಓಡೋಗ್ಬಿಟ್ಟಿದ್ದಾಳೆ ಅನ್ನೋ ಸುದ್ದಿ ಬರುತ್ತೆ. ತಕ್ಷಣ ಮನೆಯಲ್ಲಿ ಇಮಿಡಿಯೇಟಾಗಿ ಇಲ್ಲ ಇಲ್ಲ ನಮ್ಮನೇಲಿ ಹಂಗೆ ಆಗ್ಬಿಟ್ರೆ ಮರ್ಯಾದೆ ಅಂತ ಹೇಳಿ ಮತ್ತೆ ಜಾತಕ, ಫೋಟೋ, ಹೀಗೆ ಕಾಫಿ, ತಿಂಡಿ, ಸ್ವೀಟು ತಂದು ಕೊಟ್ಟು ಕೊಟ್ಟು ಸಾಕಾಗೋಗಿದೆ. ಮದುವೆ ಅನ್ನೋದು ಒಂದು ಪಿತೂರಿ ಅನ್ನೋ ಥರ ನನಗೆ ಅನ್ನಿಸ್ತಾ ಇದೆ. ಹಕ್ಕಿಗಳು ಮೊಟ್ಟೆ ಇಟ್ಟು ಮರಿ ಮಾಡಿ ಹಾರಲು ಕಲಿಸತ್ತೆ ಅಂತ ನಾವು ಓದಿದ್ದೀವಿ. ನಾವು ಮನುಷ್ಯರು ಮಕ್ಕಳಿಗೆ ಹಾರಲು ಕಲಿಸೋದೇ ಇಲ್ಲ, ಹಾರಬೇಡಿ ಅಂತಾನೆ ಆರ್ಡ್ರ್ ಮಾಡ್ತೀವಿ. ಯಾರಾದರೂ ಬಂದು ಪಂಜರ ಹಿಟ್ಕೊಂಡು ಬಂದರೆ ಆ ಪಂಜರದೊಳಗೆ ಹುಷಾರಾಗಿ ಅವ್ರನ್ನ ಹಾಕ್ಬಿಟ್ಟು ಸಾಕಿ ಅಂತ ಹೇಳಿ ಬಿಟ್ಬಿಡ್ತೀವಿ. ಆ ಪಂಜರ ಪಂಗ್ ಬಂಗಾರದ್ದೋ ಬೆಳ್ಳಿಯದ್ದೋ ಕಬ್ಬಿಣದ್ದೋ ಯಾವುದಾದ್ರೂ ಸರಿ, ಒಟ್ಟಿನಲ್ಲಿ ಪಂಜರ ಅಂತ ಕಳಿಸ್ಬಿಡ್ತೀವಿ. ನನ್ನ ಹಕ್ಕಿಯನ್ನು ಬಂಗಾರದ ಪಂಜರ ತಂದವನಿಗೆ ಕೊಟ್ಟೆ ಅನ್ನೋದೇ ಒಂದು ಹೆಮ್ಮೆ ಆಗ್ಬಿಡುತ್ತೆ. ನಾನು ಅಂಥವ್ರ ಮನೆಗೆ ಕೊಟ್ಟಿದ್ದೀನಿ ನನ್ನ ಮಗಳನ್ನ ಅನ್ನೋದು. ನಮಸ್ತೆ. ಜೋಗಿಯವರು ಬರೆದಿರುವಂತಹ ಪುಸ್ತಕ ತಂದೆ ತಾಯಿ ದೇವರಲ್ಲ ಪೂಜಿಸಬೇಡಿ ಪ್ರೀತಿಸಿ. ತುಂಬ ಅದ್ಭುತವಾಗಿದೆ ಅಲ್ಲ ಈ ಪುಸ್ತಕ. ನನ್ನ ನಾನು ರಿಕ್ವೆಸ್ಟ್, ಯಾರೆಲ್ಲ ಬುಕ್ನ ತೊಗೊಂಡು ಓದ್ತೀರಾ, ಈ ಒಂದು EMO GYM YouTube ಚಾನಲಿಂದ ಯಾರೆಲ್ಲ ನೀವು ಬುಕ್ನ ತಗೊಳ್ತಾ ಇದ್ದೀರಾ, ದಯವಿಟ್ಟು ಓದಬೇಕಾದ್ರೆ ಜೀವನಾನ ಅರ್ಥ ಮಾಡಿಕೊಂಡು ಓದಿ, ಅವ್ರು ಹೇಗೆ ಇದನ್ನು ಬರೆದಿದ್ದಾರೆ ಅಂತ ಓದಿ, ಎಲ್ಲ ಆ್ಯಂಗಲಲ್ಲೂ ಯೋಚನೆ ಮಾಡಿ. ಗೊತ್ತಾಗಿಲ್ಲ ಅಂದರೆ ಈ ಚಾಪ್ಟರ್ ಗೊತ್ತಾಗಿಲ್ಲ ಅಂತ ಇದನ್ನ ಅರ್ಥ ಹೇಳ್ಬೋದಾ ಅಂತ ನೀವು ಬೇಕಾದ್ರೆ ನಮ್ಮ ಕಂಪ್ನಿ ನಂಬರ್ಗೆ ಮೆಸೇಜ್ ಮಾಡಿ, ಆಡಿಯೋ ಮೆಸೇಜ್ ಮಾಡಿ. ನಾನು ಖಂಡಿತ ಫ್ರೀ ಇದ್ದಾಗ ಅದಕ್ಕೆ ರಿಪ್ಲೈ ಮಾಡ್ತೀನಿ. ಓಕೆ, ಇವಾಗ ಓದ್ತಾ ಇರೋ ಚಾಪ್ಟರ್ ಹೆಸರು ಮದುವೆ ಮಾಡಿಕೊಟ್ಟ ಹೆಣ್ಣು ಮಕ್ಕಳು ಏನು ಮಾಡುತ್ತಿದ್ದಾರೆ ಗೊತ್ತಾ? ಮದುವೆ ಮಾಡಿಕೊಟ್ಟ ಹೆಣ್ಮಕ್ಳು ಏನು ಮಾಡ್ತಿದ್ದಾರೆ ಅಂತ ಗೊತ್ತಾ ನಿಮಗೆ? ಹಾಂ, ಇದು ಒಂದು ಹೆಣ್ಮಗು ಹೇಳಿರುವಂತಹ ಕತೆ. ಹತ್ತೊಂಬತ್ತು ವರ್ಷಕ್ಕೆಲ್ಲ ನನಗೆ ಮದುವೆ ಆಯಿತು. ನಮ್ಮಪ್ಪ ಬಡವರಾಗೇನಿರಲಿಲ್ಲ, ಆದರೆ ಅವರಿಗೆ ಎಂಟು ಹೆಣ್ಣು ಮಕ್ಕಳು. ಅಷ್ಟೂ ಮಂದಿಯ ಮದುವೆ ಮಾಡಿ ಮುಗಿಸೋ ಹೊತ್ತಿಗೆ ನಾವು ಬಡವರಾಗಿರ್ತೀವಿ ಅನ್ನೋದಂತೂ ಖಾತ್ರಿಯಾಗ್ಬಿಟ್ಟಿತ್ತು. ಹೀಗಾಗಿ ನಿಮ್ಮ ಮಗಳಿಗೆ ಮದುವೆ ಮಾಡ್ತಿರೋ ಅಂತ ಯಾರಾದರೂ ಕೇಳಿದ್ರೆ ಸಾಕು, ನಿಮಗೆ ಮಗ ಇದ್ದಾನಾ ಅಂತ ಕೇಳ್ತಾ ಇದ್ರು. ಗಂಡಿನ ವಯಸ್ಸು, ಸಂಪತ್ತು, ನಿಯತ್ತು ಯಾವುದನ್ನು ಅವರು ನೋಡ್ತಾ ಇರಲಿಲ್ಲ. ಮಕ್ಕಳಿಗೊಂದು ಮದುವೆ ಆದರೆ ಸಾಕು ಅನ್ನುವ ಏಕೈಕ ಉದ್ದೇಶ ಇಟ್ಟುಕೊಂಡಿದ್ರು ಅಷ್ಟೆ.
ಹಾಗೂ ಹೀಗೋ ಎಲ್ಲರ ಮದುವೆ ಮಾಡಿ ಮುಗಿಸಿದ ಮೇಲೆ ರಾಯರು ಪರವಾಗಿಲ್ಲ, ಎಂಟು ಹೆಣ್ಮಕ್ಳು ಮದುವೆ ಮಾಡಿ ಮುಗಿಸ್ಬಿಟ್ರು ಅನ್ನೋ ಮೆಚ್ಚುಗೆಗೆ ಪಾತ್ರ ಆಗಿದ್ರು ನಮ್ಮ ತಂದೆ. ಆ ಹೆಣ್ಮಗು ಹೇಳ್ತಾ ಇರೋದು. ಹಾಗೆ ಮೆಚ್ಚುಗೆ ಸೂಚಿಸಿದವರು ಕೂಡ ಇವರ ಫ್ರೆಂಡ್ಸೇ ಆಗಿದ್ರು, ಇವರ ಸಮಕಾಲೀನವರೇ ಆಗಿದ್ರು. ಅವ್ರು ಯಾರಿಗೂ ಕೂಡ ಹಾಗೆ ಮ ಮದುವೆ ಮಾಡಿಕೊಟ್ಟ ಹೆಣ್ಮಕ್ಳು ಏನು ಮಾಡ್ತಿದ್ದಾರೆ, ಹೇಗಿದ್ದಾರೆ ಅನ್ನೋದು ಬೇಕಿರಲಿಲ್ಲ. ಹೆಣ್ಣು ಮಕ್ಕಳಂದರೆ ಒಂದು ಭೀಕರ ಕಾಯಿಲೆ, ಅದರಿಂದ ಪಾರಾದರೆ ಸಾಕು ಎಂಬಂತೆ ಅವರೆಲ್ಲರ ಮನಸ್ಥಿತಿ ಇತ್ತು. ಹೆಣ್ಣು ಮಕ್ಕಳು ಹೇಗಿದ್ದಾರೆ, ಸುಖವಾಗಿದ್ದಾರಾ ಅಂತ ಕೇಳುವುದು ಆಗಿನ ಕಾಲದಲ್ಲಿ ಚಾಲ್ತಿಯಲ್ಲಿ ಇಲ್ಲದಿರುವ ಜನಪ್ರಿಯ ಚಾಲ್ತಿಯಲ್ಲಿ ಇರುವ ಜನಪ್ರಿಯ ಪ್ರಶ್ನೆಯೂ ಆಗಿರಲಿಲ್ಲ. ಹತ್ತೊಂಬತ್ತು ವರ್ಷದ ಹುಡುಗಿ ನಾನು. ಇಪ್ಪತ್ತು ಇಪ್ಪತ್ತೊಂದು ಮಂದಿ ಇರುವಂತಹ ಮನೆಗೆ ನನ್ನ ಮದುವೆ ಮಾಡಿಕೊಟ್ರು. ಈಗ ಇಪ್ಪತ್ತೆಂಟು ವರ್ಷ ಆಗೋಗಿದೆ. ನನ್ನ ಬಾಲ್ಯ, ನಡುವಯಸ್ಸು ಎಲ್ಲ ಇಲ್ಲೇ ಕಳೆದ್ಬಿಟ್ಟಿದ್ದೀನಿ. ನನಗೂ ಈಗ ನಾಲ್ಕು ಹೆಣ್ಮಕ್ಳಿದ್ದಾರೆ. ಈ ಭೂಮಿಗೆ ಅವರು ಅವರು ಬಂದಿದ್ದಾರೆ. ಹಾಗೆ ಇನ್ನೊಂದು ಹೆಣ್ಣಾಗುತ್ತೆ, ಇನ್ನೊಂದು ಹೆಣ್ಣಾಗುತ್ತೆ ಅಂತ ಅಂದ್ಕೊಂಡು ನಾಲ್ಕು ಕೂಡ ಹೆಣ್ಮಗುನೇ ಆಗಿದೆ. ಈ ಕಾರಣಕ್ಕೆ ನಿಮ್ಮ ವಂಶನೇ ಹೀಗೆ ಅಂತ ಬೈಸ್ಕೊಳ್ತಾನೇ ಇದ್ದೀನಿ. ಆ ಒಂದು ಕಳಂಕನ ಹೊತ್ಕೊಂಡು ಈಗಲೂ ನಾನು ದುಃಖದಲ್ಲೇ ಇದ್ದೀನಿ. ನಾನು ಸೀರೆ ಉಟ್ಕೊಳ್ತೀನಿ, ಮನೆಯೊಳಗೆ ದುಡಿತೀನಿ. ನನ್ನ ಮಕ್ಕಳು ಇವತ್ತು ಪ್ಯಾಂಟು ಶರ್ಟ್ ಹಾಕ್ತಾ ಇದ್ದಾರೆ. ಅವರಿಗೆ ಮನೆ ಕೆಲಸ ಗೊತ್ತಿಲ್ಲ. ನನಗೂ ಕೂಡ ಚಿಕ್ಕ ವಯಸ್ಸಲ್ಲಿ ಅವ್ರ ಏಜಲ್ಲಿ ಮನೆ ಕೆಲಸ ಗೊತ್ತಿರಲಿಲ್ಲ. ಆ ಕಾಲದಲ್ಲಿ ನನ್ನನ್ನು ಮನೆಯಿಂದ ಆಚೆ ಕಳಿಸೋದಕ್ಕೆ ಏನೆಲ್ಲ ಹುನ್ನಾರುಗಳು ನಡೀತು, ಪ್ಲ್ಯಾನ್ ನಡೀತು, ಅದೇ ಈಗಲೂ ಕೂಡ ನನ್ನ ಮಕ್ಕಳ ಮೇಲೂ ನಡೀತಾ ಇದೆ. ನಮ್ಮಪ್ಪ ಅವಾಗವಾಗ ಫೋನ್ ಮಾಡಿ ಮಗಳಿಗೆ ಗಂಡು ನೋಡಿದ್ಯಾ ಅಂತಾರೆ, ಜಾತಕನ ಕಳಿಸ್ತಾರೆ, ತುಂಬ ಫೋಟೋಸ್ಗಳು ಬರ್ತಾ ಇದೆ, ಜಾತಕ ಎಕ್ಸ್ಚೇಂಜ್ ಆಗ್ತಾ ಇದೆ, ಫೋಟೋ ಒಬ್ಬರಿಂದ ಒಬ್ಬರಿಗೆ ಹೋಗ್ತಾನೇ ಇದೆ, ಗಂಡು ಹೆಣ್ಣು ಮಧ್ಯ ಪರಸ್ಪರ ಅವಾಗವಾಗ ಮೀಟಿಂಗ್ಸ್ ಆಗ್ತಾ ಇದೆ, ಫೇಸ್ಬುಕ್ಗಳಲ್ಲಿ ಹಾಕ್ತಾ ಇದ್ದಾರೆ, ಮ್ಯಾಟ್ರಿಮೋನಿಗಳಲ್ಲಿ ಹಾಕ್ತಾ ಇದ್ದಾರೆ. ಒಟ್ಟಿನಲ್ಲಿ ಮದುವೆ ಮಾಡಿ ಕಳಿಸ್ಬಿಡ್ಬೇಕು ಅನ್ನೋದಷ್ಟೇ ನಮ್ಮೆಲ್ರಿಗೂ ಇರುವಂತಹ ಉದ್ದೇಶ ಆಗಿದೆ, ನಮ್ಮ ಕುಟುಂಬದಲ್ಲಿರುವಂತಹ ಉದ್ದೇಶ. ನನ್ನ ಮಕ್ಕಳು ಹೇಳ್ತಾರೆ ಈಗಲೇ ಮದುವೆ ಬೇಡ ಅಂತ ಗಲಾಟೆ ಮಾಡ್ತಾರೆ, ಕೆಲ್ಸಕ್ಕೆ ಹೋಗ್ತೀವಿ ಅಂತಾರೆ. ಕೆಲಸ ಮಾಡಲಿ ಅಂತ ನಾನು ಹೇಳುವ ಅಷ್ಟೊತ್ತಿಗೆ ಇನ್ಯಾರೋ ಮನೆಯಲ್ಲಿರೋ ಹೆಣ್ಮಗಳು ಓಡೋಗ್ಬಿಟ್ಟಿದ್ದಾಳೆ ಅನ್ನೋ ಸುದ್ದಿ ಬರುತ್ತೆ. ತಕ್ಷಣ ಮನೆಯಲ್ಲಿ ಇಮಿಡಿಯೇಟಾಗಿ ಇಲ್ಲ ಇಲ್ಲ ನಮ್ಮನೇಲಿ ಹಂಗೆ ಆಗ್ಬಿಟ್ರೆ ಮರ್ಯಾದೆ ಅಂತ ಹೇಳಿ ಮತ್ತೆ ಜಾತಕ, ಫೋಟೋ, ಹೀಗೆ ಕಾಫಿ, ತಿಂಡಿ, ಸ್ವೀಟು ತಂದು ಕೊಟ್ಟು ಕೊಟ್ಟು ಸಾಕಾಗೋಗಿದೆ. ಮದುವೆ ಅನ್ನೋದು ಒಂದು ಪಿತೂರಿ ಅನ್ನೋ ಥರ ನನಗೆ ಅನ್ನಿಸ್ತಾ ಇದೆ. ಇದು ಒಂದು ಹೆಣ್ಮಗು ಹೇಳ್ತಾ ಇರೋದು. ಓಕೆ, ಮಕ್ಕಳನ್ನು ಚೆನ್ನಾಗಿ ನೋಡ್ಕೋ, ಅವರನ್ನು ಹತೋಟಿಯಲ್ಲಿಟ್ಕೋ, ಗಂಡ್ ಏನು ಗಂಡಾಗಿದ್ದಿದ್ರೆ ಚಿಂತೆ ಇರಲಿಲ್ಲ ಅನ್ನೋ ಮಾತು ಇಪ್ಪತ್ತೆಂಟು ವರ್ಷದಿಂದ ಕೂಡ ನಾನು ಕೇಳ್ತಾನೇ ಇದ್ದೀನಿ. ಮೊದಲ ಮಗು ಹೆಣ್ಣಾದಾಗ ಎಲ್ಲರೂ ಸಂತೋಷ ಪಟ್ಟಿದ್ದು, ಎರಡನೇ ಮಗು ಹೆಣ್ಣಾದಾಗ ಮೌನವಾಗಿ ಸ್ವೀಕರಿಸಿದ್ದು, ಮೂರನೇ ಮಗು ಹೆಣ್ಣಾದಾಗ ಮುಖ ಸಿಂಡಿಸ್ಕೊಂಡಿದ್ದು, ನಾಲ್ಕನೇ ಮಗು ಕೂಡ ಹೆಣ್ಣಾಯಿತು ಅಂತ ಗೊತ್ತಾದಾಗ ನಮ್ಮ ವಂಶವನ್ನೇ ಬೈದಿದ್ದು, ಇವೆಲ್ಲವೂ ಪದೇ ಪದೇ ನನಗೆ ನೆನಪಾಗ್ತಾ ಇರುತ್ತೆ.
ಟಿ ವಿಯಲ್ಲಿ ಅದ್ಯಾವುದೋ ದೇಶದ ಹುಡುಗಿ ಬಿಂಕವಾಗಿ ನುಲಿತಾಳೆ, ಅವಳಿಗೆ ನಲವತ್ತೆಂಟು ವರ್ಷ ಆದರೂ ಕೂಡ ಎಷ್ಟು ಯೌವನವಾಗಿದ್ದಾಳೆ ಅಂದಾಗ, ಅಬ್ಬಾ ನಲವತ್ತೆಂಟು ವರ್ಷ ಆದರೂ ಇನ್ನೂ ಹೇಗಿದ್ದಾರೆ ಅಲ್ವಾ ಅಂತ ಆ ಹೆಣ್ಣಿನ ಬಗ್ಗೆ ಮಾತಾಡ್ತಾರೆ. ಆದರೆ ನನ್ನ ಯೌವನ ಅಥವಾ ನಾನು ನನ್ನ ಜೀವನನ ಕಳೆದಿರೋದ್ರ ಬಗ್ಗೆ ಯಾರೂ ಯೋಚನೆ ಮಾಡೋದೇ ಇಲ್ಲ. ದೀಪಿಕಾ ಪಡ್ಕೋನೆ ಮದುವೆಯಿಂದ ಆಚೆ, ಮದುವೆ ಅನ್ನೋದು ನನ್ನ ನನ್ನ ಸ್ವಂತ ಆಯ್ಕೆ, ಅದನ್ನು ಯಾರಿಗೂ ಹೇಳೋಕ್ಕೆ ಏನು ಪ್ರಶ್ನೆಗೆ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದನ್ನು ನೋಡಿ ಕರೆಕ್ಟ್ ಅಲ್ವಾ ಅಂತ ಹೇಳ್ತಾರೆ. ಆದರೆ ಅವ್ರ ಮನೇಲಿರುವಂತಹ ಹೆಣ್ಣು ಮಕ್ಕಳಿಗೆ ಇದ್ರ ಬಗ್ಗೆ ಅವರು ಮಾತಾಡೋಕ್ಕೆ ಅವಕಾಶನೇ ಕೊಡೋದಿಲ್ಲ. ಮಕ್ಕಳು ಮದುವೆ ಅನ್ನೋದು ಹೆಣ್ಮಕ್ಳನ್ನ ಹೊರಗಡೆ ಹಾಕುವಂತಹ ಒಂದು ಬ್ರಹ್ಮಾಸ್ತ್ರದ ಥರ ಬಂಧಿಸಿ ಇಡೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅಂತ ಆಗಾಗ ನಮ್ಮಮ್ಮ ನನಗೆ ಉಪದೇಶ ಮಾಡ್ತಾ ಇರ್ತಾರೆ. ಅಮ್ಮನ ಅಮ್ಮ ಅಪ್ಪ ತಾಕೀತು ಮಾಡ್ತಾ ಇರ್ತಾರೆ, ನಿಮ್ಮ ಮಕ್ಕಳನ್ನ ಹೇಗೆ ಬೆಳೆಸಬೇಕು ಅಂತ ಇಡೀ ಫ್ಯಾಮಿಲಿ ಅಪ್ಪ ಅಮ್ಮ ಎಲ್ಲರೂ ನನಗೆ ಹೇಳ್ತಾನೆ ಇರ್ತಾರೆ. ಎಚ್ಚರಿಕೆ ಬೇರೆ ಕೊಡ್ತಾರೆ. ಬೆಳೆಸೋದು ಅಂದರೆ ಅವರ ಪ್ರಕಾರ ಗುಲಾಮರನ್ನಾಗಿ ಇರಿಸ್ಕೊಳ್ಳೋದು ಅಂತಾನೇ ಅರ್ಥ. ಈ ಈ ಒಂದು ಹೆಣ್ಮಗು ಹೇಳ್ತಾ ಇರೋದು, ಯಾರಿದನ್ನು ಹೇಳ್ತಾ ಇದ್ದಾರೆ ಅವ್ರು ಹೇಳ್ತಾ ಇರೋದು, ಅವರು ಅನುಭವಿಸಿರುವಂಥದ್ದು ಸೇಮ್ ನನ್ನ ಮಕ್ಳಿಗೆ ನಾನು ಅದನ್ನೇ ಮಾಡ್ತಾ ಇದ್ದೀನಿ ಅಲ್ಲ, ಅದೇ ನಡೀತಿದೆಯಲ್ವಾ ಅನ್ನೋದನ್ನು ಹೇಳ್ತಿದ್ದಾರೆ. ಹೇಗೆ ನಾವು ಒಂದು ಹೆಣ್ಮಗು ಹುಟ್ಟಿದ್ರೆ ನಮ್ಮನೇಲಿರುವಂತಹ ಹೆಂಡತಿ, ಅಕ್ಕ, ತಂಗಿ, ಹೆಣ್ಮಗುನ ಯಾವ ರೀತಿ ನಾವು ಬೆಳೆಸ್ತಾ ಇದ್ದೀವಿ ಅಂತ ಯೋಚನೆ ಮಾಡಬೇಕು. ಅಂದರೆ ಗಂಡಾಗಿದ್ರೆ ಪರವಾಗಿಲ್ಲ ಅನ್ನೋ ಥರ, ಓಕೆ. ಅಂದರೆ ಎಲ್ಲ ವಿಚಾರದಲ್ಲೂ ಕೂಡ ಅವರು ತೊಡೋ ಬಟ್ಟೆಯಿಂದ ಹಿಡಿದು, ಅವ್ರು ಮಾತಾಡೋ ಮಾತಿಂದ ಹಿಡಿದು, ಅವ್ರು ಕಲಿಬೇಕಾರೋ ಓದಿಂದ ಹಿಡಿದು, ಅವ್ರ ಮದುವೆ ಆಗಬೇಕಾಗಿರೋ ಹುಡುಗನಿಂದ ಹಿಡಿದು ಎಲ್ಲ ಕೂಡ ನಾವು ಹೇಳ್ದಂಗೆ ಆ ಹೆಣ್ಮಗು ಇರಬೇಕು ಅಂತ ಜಾಸ್ತಿ ಒತ್ತನ್ನು ಹಾಕ್ತೀವಿ. ನಾವೆಲ್ಲ ಟಿ ವಿಯಲ್ಲಿ ನೋಡುವ ಜಗತ್ತೇ ಬೇರೆ, ನಾವು ಬದುಕುವ ಜಗತ್ತೇ ಬೇರೆ. ಮೊನ್ನೆ ಮಕ್ಕಳೆಲ್ಲ ಕುಳಿತುಕೊಂಡು ಕ್ವೀನ್ ಸಿನಿಮಾ ನೋಡ್ತಾ ಇದ್ರು. ಅದಾದ ಮೇಲೆ ಹೈವೇ ಸಿನಿಮಾ ನೋಡ್ತಾ ಅವರ ಕಣ್ಗಳಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಲಿಯಾ ಭಟ್ ಕೇಳಿದ ಪ್ರಶ್ನೆಗಳು ಒಂದು ಕಾಲದಲ್ಲಿ ನನ್ನದೂ ಆಗಿತ್ತು. ಎಷ್ಟು ಟಿ ವಿಯೆಲ್ಲ ನೋಡಬೇಕಾದ್ರೆ ಹೆಣ್ಮಕ್ಳ ಬಗ್ಗೆ ಎಷ್ಟೊಂದು ಚಿತ್ರಗಳು ಇವತ್ತು ಬಂದಿದೆ. ಆದರೆ ಅದನ್ನು ನೋಡಬೇಕಾದ್ರೆ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಆದರೆ ಅದೇ ಪರಿಸ್ಥಿತಿಗೆ ನಮ್ಮ ಹೆಣ್ಮಕ್ಳನ್ನ ನಾವು ಕಳಿಸ್ತಾ ಇರ್ತೀವಿ, ಅದ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ. ಹಕ್ಕಿಗಳು ಮೊಟ್ಟೆ ಇಟ್ಟು ಮರಿ ಮಾಡಿ ಹಾರಲು ಕಲಿಸತ್ತೆ ಅಂತ ನಾವು ಓದಿದ್ದೀವಿ. ನಾವು ಮನುಷ್ಯರು, ಮಕ್ಕಳಿಗೆ ಹಾರಲು ಕಲಿಸೋದೇ ಇಲ್ಲ. ಹಾರಬೇಡಿ ಅಂತಾನೆ ಆರ್ಡ್ರ್ ಮಾಡ್ತೀವಿ. ಯಾರಾದರೂ ಬಂದು ಪಂಜರ ಹಿಟ್ಕೊಂಡು ಬಂದರೆ ಆ ಪಂಜರದೊಳಗೆ ಹುಷಾರಾಗಿ ಅವ್ರನ್ನ ಹಾಕ್ಬಿಟ್ಟು ಸಾಕಿ ಅಂತ ಹೇಳಿ ಬಿಟ್ಬಿಡ್ತೀವಿ. ಆ ಪಂಜರ ಪಂಗ್ ಬಂಗಾರದ್ದೋ ಬೆಳ್ಳಿಯದ್ದೋ ಕಬ್ಬಿಣದ್ದೋ ಯಾವುದಾದ್ರೂ ಸರಿ, ಒಟ್ಟಿನಲ್ಲಿ ಪಂಜರ ಅಂತ ಕಳಿಸ್ಬಿಡ್ತೀವಿ. ನನ್ನ ಹಕ್ಕಿಯನ್ನು ಬಂಗಾರದ ಪಂಜರ ತಂದವನಿಗೆ ಕೊಟ್ಟೆ ಅನ್ನೋದೇ ಒಂದು ಹೆಮ್ಮೆ ಆಗ್ಬಿಡುತ್ತೆ. ನಾನು ಅಂಥವ್ರ ಮನೆಗೆ ಕೊಟ್ಟಿದ್ದೀನಿ ನನ್ನ ಮಗಳನ್ನ ಅನ್ನೋದು ಒಂದು ಹೆಮ್ಮೆ ಆಗ್ಬಿಡುತ್ತೆ. ನನ್ನ ನಾಲ್ಕು ಮಕ್ಕಳಿಗೂ ಹಾರುವುದನ್ನು ಕಲಿಸ್ಬೇಕಿತ್ತು. ಅವು ಹಾರಿ ಹೋಗುವುದನ್ನು ನಾನು ನೋಡಬೇಕಿತ್ತು. ಯಾವುದೋ ಒಂದು ಮುಂಜಾನೆ ನನ್ನ ಮನೆಯ ಮುಂದಿನ ಸಂಪಿಗೆ ಮರದಲ್ಲಿ ಜಂಟಿಯಾಗಿ ಕೂತು ಚಿಯುಯ್ ಚಿಯುಯ್ ಅನ್ನುವ ಹಕ್ಕಿಗಳಲ್ಲಿ ಒಂದು ನನ್ನ ಹಕ್ಕಿ ಎಂದು ನಾನು ಗುರುತಿಸಿ ಅಡುಗೆ ಮನೆಯ ಕಿಟಕಿಯಿಂದಲೇ ನೋಡುತ್ತಾ ನಿಲ್ಲಬಹುದಿತ್ತು. ಇವ್ರು ಹೇಳ್ತಾ ಇರೋದು, ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಕೊಡಿ, ಹಾರೋದಕ್ಕೆ ಬಿಡಿ. ಅದು ಹಾರಿದಾಗ ಅಲ್ಲಿ ಹಾರಿ ಅಲ್ಲಿ ಮೇಲೆ ಕೂತಿದೆಯಲ್ಲ ಅದು ನನ್ನ ಹಕ್ಕಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳಿ. ಅದ್ರ ಬದಲು ಯಾವುದೋ ಮನೆಯ ಪಂಜರಕ್ಕೆ ಹಾಕ್ಬಿಟ್ಟು ಹೆಮ್ಮೆಯಿಂದ ನಾನು ಕೊಟ್ಬಿಟ್ನಪ್ಪ, ಮುಗಿಸ್ಬಿಟ್ನಪ್ಪ, ನನ್ನ ಜವಾಬ್ದಾರಿ ಆಗೋಯ್ತಪ್ಪ ಅನ್ನೋ ಥರ ಮಕ್ಕಳನ್ನು ನೀವು ನಿಮ್ಮ ಜವಾಬ್ದಾರಿನ ಕಳ್ಕೊಳ್ಳೋಕ್ಕೋಸ್ಕರ ಬಳಸ್ಕೋಬೇಡಿ ಅಂತ ಹೇಳ್ತಿದ್ದಾರೆ. ಇಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ರೂ ಕೂಡ ದಿನ ವಾಟ್ಸಪ್ಗೆ ಜಾತಕ ಬರ್ತಾನೇ ಇರುತ್ತೆ, ವಿಡಿಯೋಸ್ ಮ್ಯಾಟ್ರಿಮೋನೀಸಲ್ಲಿ ಕಾಲ್ಸ್ ಬರ್ತಾನೆ ಇರುತ್ತೆ, ಜನಗಣತಿ, ಜಾತಿ ಗಣತಿ, ಕ್ಷಣಗಣತಿ ಹೆಚ್ಚಾಗ್ತಾನೇ ಇದೆ. ಓಂ ಶಾಂತಿ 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 ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಒಳ್ಳೆ ಇದಿದೆ ಅಲ್ಲ ಹೆಣ್ಮಕ್ಳು ಅಂತ ಅಂದರೆ. ನಿಜವಾಗ್ಲೂ ಎಲ್ಲರ ಮನೇಲೂ ಹೀಗೆ ಇರ್ತಾರೆ ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ನನ್ನ ತಂದೆ ತಾಯಿ ಹೀಗೆ ನನ್ನ ಬೆಳೆಸಿಲ್ಲ. ಸೊ ನನ್ನ ತಂದೆ ತಾಯಿ ಬಗ್ಗೆ ನಾನು ಇದನ್ನು ಹೇಳೋದೇ ಇಲ್ಲ. ಓಕೆ, ಈ ಚಾಪ್ಟರ್ ನಮ್ಮ ತಂದೆ ತಾಯಿಗೆ ಅನ್ವಯಿಸಿಲ್ಲ, ನನಗೂ ಅನ್ವಯಿಸಲ್ಲ. ಯಾಕೆ ಅಂದರೆ ನಮ್ಮಪ್ಪ ಅಮ್ಮ ಯಾವತ್ತೂ ನನ್ನ ಸ್ವಾತಂತ್ರ್ಯಕ್ಕೆ ಧಕ್ಕೆ ಮಾಡಿಲ್ಲ. ಆದರೆ ತಿಳುವಳಿಕೆ ಹೇಳಿದ್ದಾರೆ, ಅದಂತೂ ಸತ್ಯ. ನನ್ನ ತಪ್ಪಿಗೆ ನಾನೇ ಕಾನ್ಸಿಕ್ವೆನ್ಸ್ ಫೇಸ್ ಮಾಡ್ಕೋಬೇಕು, ಪರಿಣಾಮನ ಫೇಸ್ ಮಾಡಬೇಕು. ಬಟ್ ನಿನ್ನ ಜೊತೇಲಿರ್ತೀವಿ, ಅದನ್ನು ಎದುರ್ಸೋಕ್ಕೆ ಸಪೋರ್ಟ್ ಮಾಡ್ತೀವಿ ಅನ್ನೋ ಧೈರ್ಯ ತುಂಬಿದ್ದಾರೆ. ಆದರೆ ಎಲ್ಲೂ ನನಗೆ ಯಾವುದು ರೆಸ್ಟ್ರಿಕ್ಷನ್ಸ್ ಮಾಡಿಲ್ಲ. ಅದಕ್ಕೆ ನನ್ನ ತಂದೆ ತಾಯಿನ ನಾನು ತುಂಬ ಪ್ರೀತಿಸ್ತೇನೆ. ನೀವು ತಂದೆ ತಾಯಿ ಆಗಿದ್ದರೆ, ನಿಮ್ಮ ಮಕ್ಕಳು ನಿಮ್ಮನ್ನು ಪ್ರೀತಿಸಬೇಕು ಅಂತ ಇದ್ದರೆ ಮೊದಲು ಸ್ವಾತಂತ್ರ್ಯ ಕೊಡಿ. ಸ್ವಾತಂತ್ರ್ಯದ ಜೊತೆಗೆ ತಿಳುವಳಿಕೆ ಮತ್ತು ಜ್ಞಾನ ಕೊಡಿ. ಒಂದಂತೂ ಪಕ್ಕ, ಮಕ್ಕಳು ಅದು ಹೆಣ್ಣೇ ಆಗಲಿ ಗಂಡೇ ಆಗಲಿ, ಮದುವೆ ಅನ್ನೋದು ಸ್ವಇಚ್ಛೆ ಆಗಿರಲಿ, ಅದು ಸರಿನೋ ಅಲ್ವೋ ಅಂತ ತಿಳ್ಕೊಳ್ಳಿ. ಆ ಮನೆಗೆ ಹೋಗೋದ್ರ ಬಗ್ಗೆ ನನ್ನ ಹೆಣ್ಮಗು ಹೇಗಿರ್ತಾಳೆ ಅಂತ ಯೋಚನೆ ಮಾಡಿ ನಮ್ಮ ಗೌರವಕ್ಕೋ ಏನೋ ಒಂದು ಪ್ರತಿಷ್ಠೆಗೋ ಮದುವೆ ಮಾಡಬೇಡಿ. ಇಡೀ ಜಗತ್ತಿಗೆ ಒಳ್ಳೆಯವರಾಗಕ್ಕೆ ಹೋಗಿ ಮಕ್ಕಳು ಕಣ್ ಮಕ್ಕಳ ಕಣ್ಣಲ್ಲಿ ಕೆಟ್ಟವರಾಗಬೇಡಿ. ಈಗ ಯೋಚನೆ ಮಾಡಿ, ಹೆಣ್ಮಕ್ಳು ನಿಮಗೂ ಹುಟ್ಟಿದ್ರೆ ಆ ಹೆಣ್ಮಗುನ ನೀವು ಹೇಗೆ ನೋಡ್ಕೋಬೇಕು? ಆಲ್ರೆಡಿ ನೀವು ಹೆಣ್ಮಕ್ಳನ್ನ ಮದುವೆ ಮಾಡಿ ಕಳಿಸಿದ್ರೆ ಫೋನ್ ಮಾಡಿ ಕೇಳಿ ಏನಾಗ್ತಿದೆ, ಹೇಗಿದೆಯಾ ಅಂತ. ಆದರೆ ಬಿಟ್ಟು ಬಂದುಬಿಡು, ನಾನಿದ್ದೀನಿ ಅನ್ನೋದೆಲ್ಲ ನಾನು ಹೇಳ್ತಾ ಇರೋದು. ಒಟ್ಟಿನಲ್ಲಿ ನನ್ನ ತಂದೆ ತಾಯಿ ನನ್ನ ಜೊತೆಲಿದ್ದಾರೆ ಅನ್ನೋ ಧೈರ್ಯನ ಕೊಡಿ. ಹಾಗಂತ ಜ್ಞಾನನೂ ಕೊಡಬೇಕು. ನಾವಿದ್ದೀವಿ ಅಂದ ತಕ್ಷಣ ಹೆಣ್ಮಕ್ಳು ಕೂಡ ಆಪೋಸಿಟಾಗಿ ನಡ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ, ಅದನ್ನು ನಾವು ನೋಡಬೇಕು. ಗಂಡನ ಮನೆಯಲ್ಲೂ ಒಬ್ಬ ಹೆಣ್ಣು ಹೇಗಿರಬೇಕು, ಹಾಗೆ ನಿನ್ನ ಖುಷಿ ಇಂಪಾರ್ಟೆಂಟ್ ಅನ್ನೋದನ್ನು ಅರ್ಥ ಮಾಡಿಸ್ಬೇಕು. ಜೊತೆಗೆ ತಿಳುವಳಿಕೆ ಹೇಳಬೇಕು, ಆದರೂ ನಿನ್ನ ಹಿಂದೆ ನಾನಿದ್ದೀನಿ ಅನ್ನೋ ಒಂದು ಸಹಕಾರ ಕೊಡಬೇಕು. ಸೊ ಇಷ್ಟೆಲ್ಲ ಯೋಚನೆ ಮಾಡೋದ್ರ ಜೊತೆಗೆ ಈಗ ನಾವು ನಮ್ಮ ಹೆಣ್ಮಕ್ಳನ್ನ ಯಾವ ರೀತಿ ಬೆಳೆಸೋಣ ಅಂತ ಥಿಂಕ್ ಮಾಡಿ. ನೀವೇನಾದರೂ ಈ ರೀತಿ ಬೆಳೆಸ್ತಾ ಇದ್ದರೆ ಇವತ್ತೇ ಯೋಚನೆ ಮಾಡಿ, ನೀವು ಆ ಥರ ತಂದೆ ತಾಯಿ ಆಗಬೇಡಿ. ತನ್ನ ಮಕ್ಕಳ ದೃಷ್ಟಿಯಲ್ಲಿ ನೀವು ಕೆಟ್ಟವ್ರು ಆಗಬೇಡಿ. ಓಕೆ, ಹಾಗೆ ಮಕ್ಕಳು ಕೂಡ ತಂದೆ ತಾಯಿ ಏನಕ್ಕೆ ಹೇಳ್ತಾ ಇದ್ದಾರೆ, ಅವ್ರ ಹಿಂದೆ ಇರುವಂತಹ ಉದ್ದೇಶ ಏನು, ಅಥವಾ ನಿಮ್ಮ ಆಯ್ಕೆಗಳು ಸರಿ ಇದೆ ಅಂತ ಅನಿಸಿದ್ರೆ ಅದನ್ನು ಮುಕ್ತವಾಗಿ ಮಾತಾಡಿ, ನಾನು ಹೇಗೆ ಬದುಕ್ತೀನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ. ಇದೆಲ್ಲ ನಾಲೆಜ್ನ ನಾವು ಇಟ್ಕೋಬೇಕು.